ನಮಸ್ಕಾರ, ಆತ್ ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇತ್ತೀಚೆಗೆ ಕೆಲವು ಹೆಣ್ಮಕ್ಳಲ್ಲಿ ಕೆಟ್ಟದೊಂದು ಅಭ್ಯಾಸ ಶುರುವಾಗಿದೆ. ಮದುವೆ ಆದ್ರೆ ಸೌಂದರ್ಯ ಕಡಿಮೆಯಾಗುತ್ತೆ, ಅದರಲ್ಲೂ ಮಕ್ಕಳಾದ್ರಂತೂ ತಮ್ಮ ಸೌಂದರ್ಯ ಹಾಳಾಗ್ ಹೋಗುತ್ತೆ ಅಂತ ಅದೆಷ್ಟೋ ಮಂದಿ ಮದುವೆ ಆಗ್ತಾ ಇಲ್ಲ. ಮದುವೆ ಆದ್ರೂ ಮಕ್ಕಳಿಗೆ ಜನ್ಮ ಕೊಡೋ ನಿರ್ಧಾರ ಮಾಡ್ತಾ ಇಲ್ಲ. ಇದೆಲ್ಲ ಹೆಚ್ಚಾಗಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದವರಿಗೆ ಅನ್ವಯಿಸುತ್ತೆ. ಯಾಕಂದ್ರೆ ಹೀರೋಯಿನ್ ಆಗಿದ್ದವರಿಗೆ ಮದುವೆ ಆಗ್ಬಿಟ್ರೆ ಆಮೇಲೆ ಚಾನ್ಸೇ ಸಿಗಲ್ಲ. ಸಿಕ್ಕರೂ ಕೂಡ ಹೀರೋಯಿನ್ ಆಗಿ ಕರೆಯಲ್ಲ, ಸೈಡ್ ರೋಲ್ ಕೊಡ್ತಾರೆ, ಇಲ್ಲ ಪೋಷಕ ಪಾತ್ರ ಮಾಡ್ಬೇಕಾಗುತ್ತೆ ಅನ್ನೋ ಆತಂಕ ಹೆಚ್ಚಿನ ನಟಿಯರಲ್ಲಿದೆ. ಇದೇ ಕಾರಣಕ್ಕೆ ಬಹುತೇಕ ನಟಿಯರು ಮದುವೆ ಆಗೋದು ಸ್ವಲ್ಪ ಲೇಟೆ. ಆದ್ರೆ ಅವಕಾಶಗಳಾಗ್ಲಿ ಸೌಂದರ್ಯ ಆಗ್ಲಿ ಮದುವೆ ಆಗೋದ್ರಿಂದ ಮಕ್ಕಳಾಗೋದ್ರಿಂದ ಕಳ್ಕೊಳ್ಳೋದಿಲ್ಲ. ಜೀವನದಲ್ಲಿ ಏನೇನ್ ಆಗಬೇಕೋ ಅದೆಲ್ಲ ಆಗೇ ಆಗುತ್ತೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಟಿ ಶರ್ಮಿತಾ ಗೌಡ. ಆತ್ಮಿಕರೇ, ಶರ್ಮಿತಾ ಗೌಡ ಅಂದ್ರೆ ಅದೆಷ್ಟೋ ಜನರಿಗೆ ಗೊತ್ತಿದ್ಯೋ ಇಲ್ವೋ ಗೊತ್ತಿಲ್ಲ. ಅದೇ ಗೀತಾ ಧಾರಾವಾಹಿಯ ಖಳನಾಯಕಿ ಭಾನುಮತಿ. ಈಗ ಕ್ವಾಟ್ಲೆ ಕಿಚನ್ ಮೂಲಕ ಮತ್ತೆ ಎಂಟ್ರಿ ಆಗಿರೋ ಸಂತೂರ್ ಮಮ್ಮಿ ಅಂದ್ರೆ ಯಾರಿಗ್ ಗೊತ್ತಾಗಲ್ಲ ಹೇಳಿ. ಇವರನ್ನ ವಿಲನ್ ಅನ್ನೋದ, ಹೀರೋಯಿನ್ ಅಂತ ಕಣ್ತುಂಬಿಕೊಳ್ಳೋದ, ಯಾವ ಪಾತ್ರ ಮಾಡಿದ್ರು ಅದ್ಭುತ ಪ್ರತಿಭೆ ಅಂತ ಕೊಂಡಾಡೋದ ಒಂದು ಗೊತ್ತಾಗಲ್ಲ. ಯಾಕಂದ್ರೆ ಇವರಿಗೆ ಸೌಂದರ್ಯವೇ ಆಭರಣ. ಕನ್ನಡದ ಪಾಲಿನ ಮಿಲ್ಕಿ ಬ್ಯೂಟಿ ಅಂದ್ರೂ ತಪ್ಪಾಗಲ್ಲ. ಮದುವೆ ಆದ ಮೇಲೆ ಅವಕಾಶ ಸಿಗಲ್ಲ, ಮಕ್ಳು ಮಾಡ್ಕೊಂಡ್ರೆ ಸೌಂದರ್ಯ ಇರಲ್ಲ ಅನ್ನೋರಿಗೆ ಇವರೊಂದು ರೋಲ್ ಮಾಡೆಲ್. ಯಾಕಂದ್ರೆ ಮದುವೆ ಆದ ಮೇಲೆ ಇವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದು, ಮಗ ಹುಟ್ಟದ್ಮೇಲೆ ಕಿರುತೆರೆಯಲ್ಲಿ ಮಿಂಚೋದಕ್ಕೆ ಶುರುವಾಗಿತ್ತು. ಆತ್ಮೀಯರೇ, ನಟಿ ಶರ್ಮಿತಾ ಗೌಡ ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಶರ್ಮಿತಾ ಹುಟ್ಟು ಸೌಂದರ್ಯವತಿ. ಚಿಕ್ಕವರಾದಾಗಿನಿಂದಲೇ ಮುದ್ದು ಮುದ್ದಾಗಿದ್ರಂತೆ. ಮೊದಲೇ ಮಲೆನಾಡಿನ ಹುಡುಗಿ ಬೇರೆ, ಪ್ರಕೃತಿ ಸೌಂದರ್ಯದ ಜೊತೆಗೆ ತಮ್ಮ ಸೌಂದರ್ಯವನ್ನು ಇಮ್ಮಡಿ ಮಾಡ್ಕೊಂಡಿದ್ರು. ಶರ್ಮಿತಾ ತಂದೆ ದೊಡ್ಡ ಉದ್ಯಮಿ, ಮನೆಯಲ್ಲಿ ಆಳು ಕಾಳು ಇಟ್ಕೊಂಡು ಲಕ್ಸುರಿಯಾಗೇ ಇದ್ದಾರೆ. ಬಡತನ ಅನ್ನೋದನ್ನೆಲ್ಲ ನೋಡೇ ಇಲ್ಲ ಬಿಡಿ. ಚಿಕ್ಕಮಗಳೂರಲ್ಲಿ ಹುಟ್ಟಿದ ನಟಿ ಶರ್ಮಿತಾ ಓದಿ ಬೆಳೆದಿದ್ದೆಲ್ಲ ಅಲ್ಲೇ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಡಿಗ್ರಿ ಮುಗಿಸಿದ್ದು ಕೂಡ ಚಿಕ್ಕಮಗಳೂರಲ್ಲೇ. ಓದಿನಲ್ಲಿ ತುಂಬಾನೇ ಮುಂದಿದ್ರು. ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್. ಪಿಯುಸಿ ಮುಗಿತಾ ಇದ್ದಂತೆ ಮಗಳನ್ನ ಇಂಜಿನಿಯರಿಂಗ್ಗೆ ಕಳಿಸ್ಬೇಕು ಅಂತ ಇವರ ತಾಯಿ ತುಂಬಾ ಆಸೆ ಪಟ್ಟಿದ್ರು. ಆದ್ರೆ ಶರ್ಮಿತಾಗೆ ಬಿ ಎಸ್ ಸಿ ಮಾಡಬೇಕು ಅನ್ನೋ ಹುಚ್ಚು. ಮಗಳು ಹಠ ಹಿಡಿದು ಕೂತಿದ್ರಿಂದ ಬಿ ಎಸ್ ಸಿ ಮಾಡಿಸ್ತಾರೆ. ಡಿಗ್ರಿಯಲ್ಲಿ ರ್ಯಾಂಕ್ ಬಂದಿದ್ರಿಂದ ಮಾಸ್ಟರ್ ಡಿಗ್ರಿಯಲ್ಲಿ ಮೆರಿಟ್ ನಲ್ಲೇ ಸೀಟ್ ಸಿಗುತ್ತೆ. ಕೊನೆಗೆ ಎಂ ಎಸ್ ಸಿಯಲ್ಲೂ ಗೋಲ್ಡ್ ಮೆಡಲಿಸ್ಟ್ ಆಗ್ತಾರೆ. ಆತ್ಮೀಯರೇ, ಹೀಗೆ ಓದಿನಲ್ಲಿ ತುಂಬಾ ಮುಂದಿದ್ದ ಶರ್ಮಿತಾಗೆ ಕಾಲೇಜು ಮುಗಿತಾ ಇದ್ದಾಗ್ಲೇ ಮದುವೆಯಾಗುತ್ತೆ. ಮಗಳು ಓದಿ ದೊಡ್ಡ ಕೆಲಸ ಹಿಡಿಯೋದೇನೋ ಬೇಡ, ಬೇಕಿದ್ರೆ ಗಂಡ ಎಲ್ಲಿಗಾದ್ರೂ ಕಳಿಸ್ಲಿ, ನಾವು ಮೊದಲು ಮದುವೆ ಮಾಡಿ ಮುಗಿಸ್ಬೇಕು ಅನ್ನೋದು ಹೆತ್ತವರ ನಿರ್ಧಾರ ಆಗಿತ್ತು. ಅದು ಶರ್ಮಿತಾ ಮಾಸ್ಟರ್ ಡಿಗ್ರಿ ಓದ್ತಾ ಇದ್ದ ಟೈಮ್. ಇಂಥ ಹೊತ್ತಲ್ಲೇ ದೊಡ್ಡದೊಂದು ಸಂಬಂಧ ಹುಡ್ಕೊಂಡ್ ಬರುತ್ತೆ.
ಹುಡುಗ ದೊಡ್ಡ ಉದ್ಯಮಿ, ಮನೆಯಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಅನ್ನೋ ನೆಂಟಸ್ತನ ತರ್ತಾರೆ. ಹುಡುಗನ ಪೂರ್ವಾಪರ ವಿಚಾರಿಸಿದ ಬಳಿಕ ಒಳ್ಳೆ ಸಂಬಂಧ ಅನ್ನೋದು ಕನ್ಫರ್ಮ್ ಆಗುತ್ತೆ. ಹೀಗಾಗಿ ಹಿಂದೆ ಮುಂದೆ ನೋಡದೆ ಮದುವೆಗೆ ನಿರ್ಧರಿಸ್ತಾರೆ. ಕೊನೆಗೆ ಹೆತ್ತವರ ಆಸೆಗೆ ಒಲ್ಲೆ ಅನ್ನೋದಿಕ್ಕೂ ಆಗದೆ ಶರ್ಮಿತಾ ಗೌಡ ಮದುವೆಗೆ ಓಕೆ ಅಂತಾರೆ. ಹೀಗಾಗಿ ಎಂ ಎಸ್ ಸಿ ಮುಗಿಯೋದಿಕ್ಕೂ ಮೊದಲೇ ಮದುವೆಯಾಗ್ತಾರೆ. ಹಾಗಂತ ಓದನ್ನ ನಿಲ್ಸೋದಿಲ್ಲ, ಮದುವೆಯಾದ್ರೂ ಕೂಡ ಎಂ ಎಸ್ ಸಿ ಕಂಪ್ಲೀಟ್ ಮಾಡ್ತಾರೆ. ಆತ್ಮಿಕರೇ, ಮದುವೆಯಾದ ಮೇಲೆ ಒಂದಿಷ್ಟು ವರ್ಷ ಗಂಡ ಮನೆ ಸಂಸಾರ ಅಂತ ಬ್ಯುಸಿಯಾಗಿ ಹೋಗ್ತಾರೆ. ಇದರ ಮಧ್ಯೆ ಮಗ ಕೂಡ ಹುಟ್ಟುತ್ತಾನೆ. ಅಲ್ಲಿಗೆ ಸಂಪೂರ್ಣ ಮನೆ ಜವಾಬ್ದಾರಿ ಬೀಳುತ್ತೆ. ಮಗ ಗಂಡ ಮನೆ ನೋಡ್ಕೊಳ್ಳೋದ್ರಲ್ಲೇ ದಿನ ಕಳೆದು ಹೋಗ್ತಾ ಇರುತ್ತೆ. ಮಗ ಸ್ವಲ್ಪ ದೊಡ್ಡವನು ಆಗ್ತಾ ಇದ್ದಂತೆ ಶರ್ಮಿತಾ ಬದುಕಿನ ದಾರಿ ಬದಲಾಗಿ ಹೋಗುತ್ತೆ. ಅದು ಎರಡು ಸಾವಿರದ ಹದಿನಾರರ ಟೈಮ್. ಫಿಟ್ನೆಸ್ ಸೆಂಟರ್ಗೆ ಸೇರ್ಕೊಳ್ತಾರೆ. ಫಿಟ್ನೆಸ್ ನಲ್ಲಿ ಇವರು ಮಾಸ್ಟರ್ ಪೀಸ್ ಬಿಡಿ. ಕೊನೆಗೆ ನ್ಯೂಟ್ರಿಯನಿಸ್ಟ್ ಆಗಿ ಕೆಲಸ ಶುರು ಮಾಡ್ತಾ ಇದ್ದಂತೆ ಅವಕಾಶದ ಬಾಗಿಲು ತೆರೆದುಕೊಳ್ಳೋದಕ್ಕೆ ಶುರುವಾಗುತ್ತೆ. ಮದುವೆಯಾಗಿ ಮಗು ಆದ್ರೂ ಮುಖ ಮಾಸಿರ್ಲಿಲ್ಲ, ಇನ್ನೂ ಟೀನೇಜ್ ಬ್ಯೂಟಿ ಅಂತೆ ಇದ್ರು. ಹೀಗಾಗಿ ಮಾಡ್ಲಿಂಗ್ ಕ್ಷೇತ್ರಕ್ಕೂ ಕಾಲಿಡ್ತಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಮಿಸಸ್ ಕರ್ನಾಟಕ ರನ್ನರ್ ಅಪ್ ಪ್ರಶಸ್ತಿಯನ್ನ ಬಾಚ್ಕೊಳ್ತಾರೆ. ಯಾವಾಗ ಈ ಪ್ರಶಸ್ತಿ ಶರ್ಮಿತಾ ಮುಡಿಗೇರ್ತೋ ಮಾಡೆಲಿಂಗ್ ನಲ್ಲೇ ತಮ್ಮನ್ನ ತೊಡಗಿಸಿಕೊಳ್ತಾರೆ. ಸಿಕ್ಕಾಪಟ್ಟೆ ಫೋಟೋ ಶೂಟ್ ಮಾಡಿಸ್ತಾ ಇದ್ದ ಶರ್ಮಿತಾ ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ರು. ಇದೇ ಅವರಿಗೆ ಹೆಲ್ಪ್ ಆಗಿತ್ತು. ಶರ್ಮಿತಾ ಅವರ ಫೋಟೋ ನೋಡಿ ನಿರ್ದೇಶಕ ವಿನು ಬಾಳಂಜ ಕಣ್ಣಿಗೆ ಬೀಳುತ್ತೆ. ಇದೇ ಟೈಮ್ನಲ್ಲಿ ವಿನು ಬಾಳಂಜ ಹೊಸದೊಂದು ಸೀರಿಯಲ್ ಮಾಡೋದಕ್ಕೆ ರೆಡಿ ಆಗಿರ್ತಾರೆ. ಹೀಗಾಗಿ ಶರ್ಮಿತಾರನ್ನ ಆಡಿಷನ್ಗೆ ಬರೋದಿಕ್ಕೆ ಹೇಳ್ತಾರೆ. ಇದನ್ನ ಶರ್ಮಿತಾಗೆ ನಂಬೋದಿಕ್ಕೆ ಆಗಲ್ಲ. ಒಂದ್ ಕಡೆ ಖುಷಿ, ಮತ್ತೊಂದ್ ಕಡೆ ಆತಂಕ. ನಟನೆ ಅಂದ್ರೆ ಏನೂ ಗೊತ್ತಿಲ್ಲ, ಯಾವತ್ತೂ ನಟಿಸಿದವರಲ್ಲ. ಹೀಗಾಗಿ ಇದೇ ಭಯದಲ್ಲಿ ಆಡಿಷನ್ಗೆ ಹೋಗ್ತಾರೆ. ಕೊನೆಗೆ ಜಾನಕಿ ರಾಘವ ಸೀರಿಯಲ್ಗೆ ಸೆಲೆಕ್ಟ್ ಆಗ್ತಾರೆ. ಆದ್ರೆ ಸೀರಿಯಲ್ನಲ್ಲಿ ನೆಗೆಟಿವ್ ಪಾತ್ರ ಸಿಗುತ್ತೆ. ಮೊದಲೇ ನಟನೆಯ ಗಂಧ ಗಾಳಿ ಗೊತ್ತಿಲ್ಲ, ಅದ್ರಲ್ಲೂ ಖಳನಾಯಕಿ ಪಾತ್ರ ಮಾಡೋದ್ ಹೇಗೆ ಅನ್ನೋ ಆತಂಕ ಶುರುವಾಗುತ್ತೆ. ಆದ್ರೆ ನಿರ್ದೇಶಕರು ಒಂದ್ ಮಾತು ಹೇಳ್ತಾರೆ, ನಿಮ್ಮ ಕಣ್ಣುಗಳನ್ನೇ ನೀವು ನಟನೆಯ ಅಸ್ತ್ರ ಮಾಡ್ಕೊಳ್ಬಹುದು ಅಂತ. ಅದು ಎಲ್ಲೋ ಒಂದ್ ಕಡೆ ಪ್ಲಸ್ ಆಗುತ್ತೆ. ಮೊದಲ ಸೀರಿಯಲ್ ಮುಗಿತಾ ಇದ್ದಂತೆ ಮನೆಯೇ ಮಂತ್ರಾಲಯ ಸೀರಿಯಲ್ನಲ್ಲೂ ಅವಕಾಶ ಸಿಗುತ್ತೆ. ಈ ಟೈಮ್ನಲ್ಲಿ ತಮಿಳಿನ ಸೀರಿಯಲ್ ಒಂದರಿಂದಲೂ ಆಫರ್ ಬರುತ್ತೆ. ಅಲ್ಲೂ ನೀಲಾ ಅನ್ನೋ ಸೀರಿಯಲ್ ಮಾಡಿದ್ರು. ತಮಿಳಿನ ನೀಲಾ ಧಾರಾವಾಹಿಯಲ್ಲೂ ವಿಲನ್ ರೋಲ್. ಇವರ ಪಾತ್ರಕ್ಕೆ ತಮಿಳು ಸೀರಿಯಲ್ ವೀಕ್ಷಕರು ಫಿದಾ ಆಗಿರ್ತಾರೆ. ಆ ವರ್ಷ ಉತ್ತಮ ಖಳನಾಯಕಿ ಪ್ರಶಸ್ತಿಯನ್ನು ಪಡೀತಾರೆ. ಆದ್ರೆ ಕರೋನಾದಿಂದಾಗಿ ಸೀರಿಯಲ್ ಅರ್ಧಕ್ಕೆ ಬಿಡ್ತಾರೆ. ಆಮೇಲೆ ಗೀತಾ ಸೀರಿಯಲ್ನಲ್ಲಿ ಭಾನುಮತಿಯಾಗಿ ಕಾಣಿಸ್ಕೊಳ್ತಾ ಇದ್ದಂತೆ ಇವರ ವರ್ಚಸ್ಸೇ ಬದಲಾಗಿ ಹೋಯ್ತು. ಸದ್ಯಕ್ಕೆ ತೆಲುಗು ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಕನ್ನಡಕ್ಕಿಂತಲೂ ತೆಲುಗಿನಲ್ಲೇ ಇವರಿಗೆ ದೊಡ್ಡ ಅಭಿಮಾನಿ ಬಳಗ ಹುಟ್ಕೊಂಡಿದೆ. ಆತ್ಮೀಯರೇ, ನಟಿ ಶರ್ಮಿತಾ ಅವರೇ ಹೇಳುವಂತೆ ಅವರ ಗಂಡನ ಸಹಕಾರದಿಂದಲೇ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯವಾಗಿದ್ದಂತೆ. ಅದೇನೇ ಇರ್ಲಿ, ಮದುವೆ ಆದ್ಮೇಲೂ ಅದ್ರಲ್ಲೂ ಮಕ್ಕಳಾದ ಮೇಲೂ ಇಷ್ಟೆಲ್ಲ ಸಾಧನೆ ಮಾಡಬಹುದಾ ಅನ್ನೋದನ್ನ ನಟಿ ಶರ್ಮಿತಾ ತೋರ್ಸ್ಕೊಟ್ಟಿದ್ದಾರೆ. ಆತ್ಮೀಯರೇ, ನಟಿ ಶರ್ಮಿತಾ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.